ಅಂಕೋಲಾ ತಹಶೀಲ್ದಾರ್ ಕಚೇರಿಯ ಆಹಾರ ವಿಭಾಗದಲ್ಲಿ ರೇಷನ್ ಕಾರ್ಡ್ ಸಂಬಂಧ ಜನ ಕಿಕ್ಕಿರಿದು ಸೇರುತ್ತಿದ್ದು, ಆದರೆ ಮಾಹಿತಿ ಕೊರತೆಯಿಂದ ಜನ ದೌಡಾಯಿಸುತ್ತಿದ್ದು, ಇದು ತಹಶೀಲ್ದಾರ್ ಕಚೇರಿ ಸಿಬ್ಬಂದಿಗಳಿಗೆ ತಲೆನೋವು ತರುವಂತಾಗಿದೆ. ಸರ್ಕಾರದ ನಿರ್ದೇಶನದಂತೆ ಪಡಿತರ ಕಾರ್ಡ್ಗೆ ಕೆವೈಸಿ ಅಗತ್ಯವಿದೆ. ಇದೇ ತಿಂಗಳು ಮೂವತ್ತೊಂದರೊಳಗೆ ಮಾಡಿಸಿಕೊಳ್ಬೇಕು. ಅದು ಪ್ರತಿ ವ್ಯವಸಾಯ ಸೇವಾ ಸಹಕಾರಿ ಸಂಘಗಳಲ್ಲಿ, ಪಡಿತರ ಅಂಗಡಿಗಳಲ್ಲಿ ಆಗ್ತಿದೆ. ತಿದ್ದುಪಡಿ ಮಾಡಿದ ಪಡಿತರ ಚೀಟಿಗಳನ್ನು ಪಡೆಯಲು ಈಗಲೇ ಬರಬೇಕೆನ್ನುವ ನಿಯಮವಿಲ್ಲ. ಆದರೆ ಸರ್ಕಾರದ ಉಚಿತ ಯೋಜನೆ ಪ್ರಯೋಜನ ಎಲ್ಲಿ ಕೈತಪ್ಪುತ್ತದೆಯೋ ಎನ್ನುವ ಕಾರಣಕ್ಕಾಗಿ ಜನರು ತಪ್ಪು ತಿಳುವಳಿಕೆಯಿಂದ ತಹಶೀಲ್ದಾರ್ ಕಚೇರಿಯ ಆಹಾರ ವಿಭಾಗಕ್ಕೆ ಲಗ್ಗೆ ಇಟ್ಟಿದ್ದಾರೆ ಎಂದು ತಿಳಿದು ಬಂದಿದೆ. ಈ ಬಗ್ಗೆ ಸ್ಥಳದಲ್ಲಿದ್ದ ಫಲಾನುಭವಿಗಳನ್ನ ಕೇಳಿದಾಗ ನಮಗೆ ಈ ರೇಷನ್ ಕಾರ್ಡ್ ಇಲ್ಲದೇ ಇದ್ರೆ ಏನೂ ಸಿಗೋದಿಲ್ವಂತೆ, ಅದಕ್ಕೆ ಆದಷ್ಟು ಬೇಗ ಇಲ್ಲಿಂದ ಕಾರ್ಡ್ ಪಡೆಯಲು ನಿಂತಿದ್ದೇವೆ ಎನ್ನುತ್ತಾರೆ. ಸರ್ಕಾರದ ಯೋಜನೆಗಳ ಕುರಿತು ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನೀಡಬೇಕಾದ ಅಗತ್ಯತೆ ಇದೆ. ಸರ್ಕಾರ ಸಮಯ ನೀಡಿದ್ರೂ ತಮಗೆಲ್ಲಿ ಪ್ರಯೋಜನ ತಪ್ಪುತ್ತದೋ ಎಂದು ಈ ರೀತಿ ಜನ ನೂಕು ನುಗ್ಗಲಿನಲ್ಲಿ ಪಡಿತರ ಚೀಟಿಗಾಗಿ ಕಾಯುತ್ತಿದ್ದಾರೆ ಎಂದು ಹೇಳಲಾಗಿದೆ. ನಾವು ಹಲವಾರು ಬಾರಿ ತಿಳಿಸಿದ್ರೂ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತಿದ್ದಾರೆ. ಆಗಸ್ಟ್ ಮೂವತ್ತೊಂದರ ನಂತರವೂ ಪಡಿತರ ಚೀಟಿ ಪಡೆದುಕೊಳ್ಳಲು ಅವಕಾಶವಿದೆ ಎಂದು ಆಹಾರ ನಿರೀಕ್ಷಕ ನವೀನ್ ನಾಯ್ಕ್ ತಿಳಿಸಿದ್ದಾರೆ. ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದ ಪ್ರಾದೇಶಿಕ ವಿಜ್ಞಾನ ಕೇಂದ್ರಕ್ಕೆ ಸಾಗಿಸಬೇಕಾಗಿದ್ದ ಸುಮಾರು ಐವತ್ತೆರಡು ವರ್ಷಗಳ ಹಿಂದೆ ಪತ್ತೆಯಾಗಿದ್ದ ಬೃಹತ್ ಗಾತ್ರದ ತಿಮಿಂಗಿಲದ ಅವಶೇಷ ಜಿಲ್ಲಾಡಳಿತದ ವಿಶೇಷ ಮುತುವರ್ಜಿಯಿಂದಾಗಿ ಕಾರವಾರದ ವಿಜ್ಞಾನ ಕೇಂದ್ರದಲ್ಲಿಯೇ ಉಳಿಯುವಂತಾಗಿದೆ. ನಿರ್ವಹಣೆ ಇಲ್ಲದೆ ಸೊರಗಿದ್ದ ಅಸ್ಥಿಪಂಜರಕ್ಕೆ ಮರು ಕಾಯಕಲ್ಪ ನೀಡಲಾಗಿದ್ದು, ವಿಜ್ಞಾನ ಕೇಂದ್ರದ ಮೆರಗನ್ನ ಹೆಚ್ಚಿಸಿದ್ದು ಜಿಲ್ಲೆಯ ವಿದ್ಯಾರ್ಥಿಗಳಿಗೆ, ಸಂಶೋಧಕರಿಗೆ ವರವಾಗಿ ಪರಿಣಮಿಸಿದೆ. ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದ ಸಮುದ್ರ ತೀರದ ಬಳಿ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಬೃಹತ್ ಗಾತ್ರದ ತಿಮಿಂಗಲು ಪತ್ತೆಯಾಗಿತ್ತು. ಮೂವತ್ತು ಅಡಿ ಉದ್ದದ ಸುಮಾರು ಮುನ್ನೂರು ಕೆಜಿ ತೂಕದ ಈ ಅಸ್ಥಿಪಂಜರವನ್ನ ಕಾರವಾರ ನಗರದ ಸಾಗರ ಮತ್ಸ್ಯಾಲಯದ ಗ್ಯಾಲರಿಯಲ್ಲಿ ಸಾರ್ವಜನಿಕರ ವೀಕ್ಷಣೆಗೆ ಇಡಲಾಗಿತ್ತು. ಬಳಿಕ ಸಮರ್ಪಕ ನಿರ್ವಹಣೆ ಇಲ್ಲದೆ ಧೂಳು ತಿನ್ನುತ್ತಿದ್ದ ಈ ತಿಮಿಂಗಲದ ಅವಶೇಷ ಸಾಗರ ಮತ್ಸ್ಯಾಲಯದಿಂದ ವಿಜ್ಞಾನ ಕೇಂದ್ರಕ್ಕೆ ರವಾನಿಸಲಾಗಿತ್ತು. ಅಲ್ಲಿ ಸಮರ್ಪಕ ನಿರ್ವಹಣೆ ಇಲ್ಲದೆ ಮಳೆಯಲ್ಲೇ ತೊಯ್ದು ಸಾಕಷ್ಟು ಹಾನಿಗೊಳಗಾಗುವ ಹಂತಕ್ಕೆ ತಲುಪಿತ್ತು. ಬಳಿಕ ಕರ್ನಾಟಕ ವಿಶ್ವವಿದ್ಯಾಲಯದ ಪ್ರಾದೇಶಿಕ ವಿಜ್ಞಾನ ಕೇಂದ್ರಕ್ಕೆ ಸಿಬ್ಬಂದಿ ಇಲ್ಲಿ ಬಂದಾಗ ಅವರ ಕಣ್ಣಿಗೆ ಬಿದ್ದಿದ್ದು ಗಮನಿಸಿದ ಅಧಿಕಾರಿಗಳು ಸುಮಾರು ಇಪ್ಪತ್ತೆರಡು ಎಕರೆ ವಿಸ್ತಾರವಿರುವ ಧಾರವಾಡದ ವಿಜ್ಞಾನ ಕೇಂದ್ರಕ್ಕೆ ಕೊಂಡೊಯ್ಯಲು ನಿರ್ಧರಿಸಿದ್ದರು. ಈ ಸಂಬಂಧ ಅಲ್ಲಿನ ನಿರ್ದೇಶಕರು ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದು ತಮಗೆ ಹಸ್ತಾಂತರಿಸುವಂತೆ ವಿನಂತಿಸಿಕೊಂಡಿದ್ದರು. ಇಲ್ಲಿಯೂ ಸುರಕ್ಷಿತವಾಗಿ ಇಡಲು ಸಾಕಷ್ಟು ಸ್ಥಳಾವಕಾಶ ಇಲ್ಲದ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತವು ಮೊದಲು ಒಪ್ಪಿಗೆ ನೀಡಿತ್ತು. ಬಳಿಕ ನಿರ್ಧಾರ ಬದಲಿಸಿ ಕಾರವಾರದ ವಿಜ್ಞಾನ ಕೇಂದ್ರದಲ್ಲೇ ಇಡಲು ತೀರ್ಮಾನಿಸಿದ್ದರು. ಇದೀಗ ವಿಜ್ಞಾನ ಕೇಂದ್ರದ ಮೇಲಂತಸ್ತಿನ ಫಿಶ್ ಎಕ್ವೇರಿಯಂ ಮಧ್ಯದಲ್ಲಿ ಇಡಲಾಗಿದೆ. ಮೂವತ್ತು ಅಡಿ ಉದ್ದದ ಈ ತಿಮಿಂಗಲ ಅವಶೇಷವನ್ನ ಬಣ್ಣ ಬಳಿದು ಇನ್ನಷ್ಟು ಮೆರುಗು ಬರುವಂತೆ ಮಾಡಲಾಗಿದ್ದು ನೋಡುಗರಿಗೂ ಆಸಕ್ತಿ ಹೆಚ್ಚಿಸುತ್ತಿದೆ. ಪ್ರತಿನಿತ್ಯ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಸಾರ್ವಜನಿಕರು ಹಾಗೂ ಹೊರ ಜಿಲ್ಲೆಯ ಪ್ರವಾಸಿಗರು ಸಹ ಆಗಮಿಸಿ ಬೃಹತ್ ಗಾತ್ರದ ಈ ಅವಶೇಷ ಕಂಡು ಹೊಸ ಅನುಭವ ಪಡೆಯುತ್ತಿದ್ದಾರೆ ಎನ್ನುತ್ತಾರೆ ವಿಜ್ಞಾನ ಕೇಂದ್ರ ಮೇಲ್ವಿಚಾರಕ ಸಂಜೀವ್ ದೇಶಪಾಂಡೆ.
ಕಾರವಾರ ನಗರದಲ್ಲಿ ಇರೋ ಸಾಗರ ಮತ್ಸ್ಯಾಲಯ ಕಟ್ಟಡದಲ್ಲಿನ ಅಕ್ವೇರಿಯಂ ಹಾಗೂ ತಿಮಿಂಗಿಲ ಅಸ್ಥಿಪಂಜರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಾವು ನಮ್ಮ ವಿಜ್ಞಾನ ಕೇಂದ್ರದಲ್ಲಿ ಸ್ಥಳಾಂತರಿಸಿದ್ದೇವೆ. ಇದರಲ್ಲಿ ನೀವು ನೋಡುವಾಗ ಇಲ್ಲಿ ಮೂವತ್ತೆಂಟು ವಿವಿಧ ಜಾತಿಯ ಮೀನುಗಳನ್ನು ನಾವು ನೋಡಬಹುದು. ಅದರಲ್ಲಿ ಸ್ಪೆಷಲ್ ಆಗಿ ನಮ್ಮ ಹತ್ರ ಇರೋದು ಫ್ಲವರ್ ಹಾರ್ನು, ಹಾಗೆ ವಿವಿಧ ಜಾತಿಯ ಶಾರ್ಕು ಮತ್ತು ಅಲ್ಲಿರೋ ತಿಮಿಂಗಿಲ ಅಸ್ಥಿಪಂಜರವನ್ನು ನಾವು ಇಲ್ಲಿ ಸ್ಥಳಾಂತರ ಮಾಡಿದ್ದೇವೆ. ಇಲ್ಲಿಯವರೆಗೆ ನಮ್ಮ ಕೇಂದ್ರಕ್ಕೆ ಸುಮಾರು ಎಪ್ಪತ್ತು ಸಾವಿರ ವಿದ್ಯಾರ್ಥಿಗಳು ಭೇಟಿ ನೀಡಿ ಇದರ ಒಂದು ಲಾಭವನ್ನು ಪಡೆದುಕೊಂಡಿದ್ದಾರೆ. ತಿಮಿಂಗಿಲ ಅಸ್ಥಿಪಂಜರವನ್ನು ನಾವು ನಮ್ಮ ವಿಜ್ಞಾನ ಕೇಂದ್ರದಲ್ಲಿಯೇ ನಮ್ಮ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಇರಲಿ ಅಂತ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಅವರಿಗೆ ವಿನಂತಿಸಿದ್ದರಿಂದ ಅವರು ನಮ್ಮ ವಿನಂತಿಯನ್ನು ನೋಡಿ ನಮ್ಮ ವಿಜ್ಞಾನ ಕೇಂದ್ರಕ್ಕೆ ಅದನ್ನು ಹಸ್ತಾಂತರಿಸಿದರು. ಹೌದು, ಈಗ ಆಲ್ರೆಡಿ ಅದನ್ನು ನಾವು ಮತ್ತೆ ಪೇಂಟಿಂಗ್ ಎಲ್ಲ ಮಾಡಿ ಅದಕ್ಕೆ ಸ್ಟ್ಯಾಂಡ್ ಮಾಡಿ ನಮ್ಮ ವಿಜ್ಞಾನ ಕೇಂದ್ರದಲ್ಲಿ ನಾವು ಸ್ಥಾಪನೆ ಮಾಡಿದ್ವಿ. ಹಾಗೂ ವಿಜ್ಞಾನ ಕೇಂದ್ರದಲ್ಲಿ ಈಗಾಗಲೇ ಒಂದು ಮರೈನ್ ಮ್ಯೂಸಿಯಂ ಅಂತೂ ನಾವು ಮಾಡಿದ್ವಿ. ಅಂದರೆ ಅಲ್ಲೇ ನಮ್ಮ ಉತ್ತರ ಕನ್ನಡ ಕರಾವಳಿಯಲ್ಲಿ ಸಿಗುವ ವಿವಿಧ ಜಾತಿಯ ಮೀನುಗಳನ್ನು ನಾವು ಹಿಡಿದು ಅದನ್ನು ಸಂಗ್ರಹಣೆ ಮಾಡಿದ್ವಿ. ಅದನ್ನು ವಿದ್ಯಾರ್ಥಿಗಳ ಬಟ್ ಅದರ ಜೊತೆ ಅದರಲ್ಲಿ ಈಗ ನಮ್ಮ ಜಿಲ್ಲೆಯಲ್ಲಿ ಸಿಗುವ ತಿಮಿಂಗಲ ಅಸ್ಥಿಪಂಜರವನ್ನು ಹಾಗೂ ಕಡಲಾಮೆ ಅಸ್ಥಿಪಂಜರವನ್ನು ನಮ್ಮ ಸಂಗ್ರಹಾಲಯದಲ್ಲಿ ನಾವು ನೋಡ್ಬೋದು.
ಪುರಾಣ ಪ್ರಸಿದ್ಧ ಗೋಕರ್ಣ ಮಹಾಬಲೇಶ್ವರ ದೇವಾಲಯದಲ್ಲಿ ರೂಢಿಗತ ಪರಂಪರೆಯಂತೆ ಶಿವಪವಿತ್ರಾರೋಹಣ ಕಾರ್ಯಕ್ರಮ ಮಂಗಳವಾರ ಜರುಗಿತು. ಆತ್ಮಲಿಂಗಕ್ಕೆ ವಿಶೇಷ ಪೂಜೆ ನೆರವೇರಿಸಿದ ಬಳಿಕ ಪರಶಿವನಿಗೆ ಯಜ್ಞೋಪವೀತ ಧಾರಣೆ ಮಾಡಲಾಯಿತು. ನಂತರ ಮಹಾಪೂಜೆ, ಮಹಾಮಂಗಳಾರತಿ, ಪ್ರಸಾದ ವಿತರಣೆ ನಡೆಯಿತು. ಮಂದಿರದ ಮುಖ್ಯ ಅರ್ಚಕ ವೇದಮೂರ್ತಿ ಅಮೃತೇಶ್ ಹಿರೇ ಪೂಜಾ ಕೈಂಕರ್ಯ ನೆರವೇರಿಸಿದ್ರು. ಇದೇ ವೇಳೆ ಋಗ್ವೇದೀಯ ಯಜ್ಞೋಪವೀತ ಧಾರಣೆ ಕಾರ್ಯಕ್ರಮ ಪುಣ್ಯ ಕ್ಷೇತ್ರದಲ್ಲಿ ಸಡಗರದಿಂದ ನಡೆಯಿತು. ಗೋಕರ್ಣ ಮಹಾಗಣಪತಿ ಮಂದಿರದಲ್ಲಿ ಅಗ್ನಿಹೋತ್ರಿ ವಿ ಬಾಲಚಂದ್ರ ದೀಕ್ಷಿತ್ ನೇತೃತ್ವದಲ್ಲಿ ವಿವಿಧ ದೈವಿಕ ಕಾರ್ಯಗಳು ನಡೆಯಿತು. ನಂತರ ಉಪಸ್ಥಿತರಿದ್ದ ಊರಿನ ವೈದಿಕರು ಯಜ್ಞೋಪವೀತ ಧಾರಣೆ ಮಾಡಿದ್ರು. ನವವಟುಗಳಿಗೆ ಪುರೋಹಿತರ ಮುಖೇನ ಉಪಾಕರ್ಮ ನಡೆಯಿತು. ಇದರಂತೆ ಪರ್ತಗಾಳಿ ಜೀವೋತ್ತಮ ಮಠ ಸೇರಿದಂತೆ ವಿವಿಧೆಡೆ ನೂತನ ಯಜ್ಞೋಪವೀತ ಧಾರಣೆ ಕಾರ್ಯಕ್ರಮ ನಡೆಯಿತು. ಇದರೊಂದಿಗೆ ಈ ವೇದದವರ ಪ್ರತಿ ಮನೆಯಲ್ಲಿ ರಕ್ಷಾಬಂಧನ ಹಬ್ಬ ಅದ್ದೂರಿಯಾಗಿ ಆಚರಿಸಲಾಯಿತು. ಚತುಷ್ಪಥ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ನಿರ್ಮಾಣವಾದಾಗಿನಿಂದ ಇಲ್ಲಿಯವರೆಗೆ ಲೆಕ್ಕವಿಲ್ಲದಷ್ಟು ಜಾನುವಾರುಗಳು ಸಾವು ಕಂಡಿವೆ. ಕೃಷಿಕರ ಜೀವಾಳವಾಗಿದ್ದ ಈ ಜಾನುವಾರುಗಳನ್ನು ಕಳೆದುಕೊಂಡು ಕೃಷಿಕ ಸಂಕಷ್ಟ ಎದುರಿಸುವಂತಾಗಿದೆ. ಅಂಕೋಲಾದ ಹೆದ್ದಾರಿಗಳಲ್ಲಿ ಜಾನುವಾರುಗಳು ಸಾಲು ಸಾಲು ಎನ್ನುವಂತೆ ಸಾಯುತ್ತಿವೆ. ಕರಾವಳಿ ಪ್ರದೇಶಗಳಲ್ಲಿ ಜಾನುವಾರುಗಳನ್ನು ಸ್ವಲ್ಪ ಹೊತ್ತು ಮೇವಿಗಾಗಿ ಹೊರ ಪ್ರದೇಶಕ್ಕೆ ಬಿಟ್ಟು ಮೇಯಿಸೋದು ರೂಢಿ. ಅಂತೆಯೇ ಮೇವಿಗೆ ಬಿಟ್ಟ ಜಾನುವಾರುಗಳು ರಾತ್ರಿ ತಮ್ಮ ಕೊಟ್ಟಿಗೆಗೆ ಬರ್ತವೆ. ಹೊರಗಡೆ ಮೇವಿಗಾಗಿ ಹೋದ ಜಾನುವಾರುಗಳನ್ನ ವಾಹನ ಸವಾರರು ಅಪಘಾತಪಡಿಸಿ ಸಾವಿನ ಮನೆಗೆ ನೂಕಿ ಬಿಡ್ತಾರೆ. ಅಪರಿಚಿತ ವಾಹನಗಳು ಬಡಿದು ಸಾವನ್ನಪ್ಪಿದ ಜಾನುವಾರುಗಳು ರಸ್ತೆಯಲ್ಲಿ ಬಿದ್ದಿರುತ್ತವೆ. ಕೆಲವು ಅರ್ಧಜೀವಂತವಾಗಿ, ಇನ್ನುಳಿದ ಕೆಲವು ಸತ್ತೇ ಹೋಗಿರುತ್ತವೆ. ಹೀಗೆ ತಮ್ಮ ಕೃಷಿಗೆ ತಾವು ಕುಡಿಯುವ ಹಾಲಿಗೆ ಉಪಯೋಗವಾಗಲೆಂದು ಸಾಕುವ ಈ ಜಾನುವಾರುಗಳನ್ನ ರಸ್ತೆಗೆ ಬಿಟ್ಟು ಅವುಗಳ ಸಾವಿಗೆ ಈ ಮಾಲಕರೇ ಕಾರಣರಾಗ್ತಿದ್ದಾರೆ ಎಂದು ಕೆಲವು ಗೋಪ್ರೇಮಿಗಳು ದೂರುತ್ತಾರೆ. ಜಾನುವಾರುಗಳನ್ನ ಸಾಕುವ ಮಾಲಕರು ಅವು ನಮ್ಮಂತೆ ಜೀವವಿರುವ ಪ್ರಾಣಿಗಳು ಎನ್ನುವುದನ್ನ ತಿಳಿದು ಅವುಗಳ ರಕ್ಷಣೆ ಮಾಡಬೇಕಿದೆ ಎನ್ನುತ್ತಾರೆ ಪ್ರಾಣಿಪ್ರಿಯರು. ಅಂಕೋಲ ತಾಲೂಕಿನ ಬಾಳೆಗುಳಿ ಗೌರಿಕೆರೆ ಪಕ್ಕ ಒಂದು ಎಮ್ಮೆಯನ್ನ ಅಪಘಾತಪಡಿಸಿದ್ದು, ಇನ್ನೊಂದೆಡೆ ತಾಲೂಕಿನ ಶೆಟಗೇರಿ ಕ್ರಾಸ್ ಪಕ್ಕ ಹೋಟೆಲ್ ಬಿಳಿಗಿರಿಯ ಮುಂಭಾಗದಲ್ಲಿ ಎತ್ತೊಂದು ಅಪಘಾತದಲ್ಲಿ ಸತ್ತಿದ್ದು ಕಂಡುಬಂದಿದೆ. ಮೃತ ಈ ಜಾನುವಾರುಗಳನ್ನ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದ ನೇಮಿಸಿದ ಕೆಲಸಗಾರರು ಜೆಸಿಬಿ ಬಳಸಿ ಇದನ್ನ ಮಣ್ಣು ಮಾಡಿದ್ದಾರೆ. ಜಾನುವಾರುಗಳು ಸತ್ರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದ ನೇಮಿಸಿದ ವಾಹನ ಮತ್ತು ಇದರಲ್ಲಿ ಕೆಲಸ ಮಾಡುವ ನಾಲ್ಕು ಕೆಲಸಗಾರರು ಜೆಸಿಬಿ ಬಳಸಿ ಮಣ್ಣು ಮಾಡ್ತಾರೆ. Karavali Munjavu digital news, Subhash Karebail, Ankola. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
ಕಳ್ಳಕೃಷ್ಣ, ಕುಳ್ಳಕೃಷ್ಣ, ಮುದ್ದು ಕೃಷ್ಣ, ರಾಧಾಕೃಷ್ಣ, ರುಕ್ಮಿಣಿ ಕೃಷ್ಣ, ಭಾಮಾಕೃಷ್ಣ, ತಾಯಿಗೆ ಬಾಯಲ್ಲಿ ಜಗವ ತೋರಿದ ಕೃಷ್ಣ. ಕೃಷ್ಣ ಜನ್ಮಾಷ್ಟಮಿ ಎಂದಾಗ ಎಲ್ಲರೆದುರು ಬರುವುದು ಮುದ್ದು ಕೃಷ್ಣ ಮತ್ತು ರಾಧೆಯರು. ಚಿಣ್ಣರ ಪಾಲಿಗೆ ಪಿಳ್ಳಂಗೋವಿಯ ಚಲ್ವಕೃಷ್ಣನ ಹಬ್ಬ ಸಂಭ್ರಮದಿಂದಲೇ ಆಚರಿಸಲಾಗುತ್ತದೆ. ಹಬ್ಬದ ಸಂಭ್ರಮದಲ್ಲಿ ಮಕ್ಕಳಿಗೆಲ್ಲ ಪಾಲಕರು ಕೃಷ್ಣ ರಾಧೆ ವೇಷ ತೊಡಿಸಿ ಸಂಭ್ರಮಿಸುವುದು ವಿಶೇಷ. ಮಕ್ಕಳಿಗೆ ಕೃಷ್ಣನ ವೇಷ ತೊಡಿಸಿ ಕೃಷ್ಣಾಷ್ಟಮಿಯಂದು ಸಂಭ್ರಮಿಸುವ ನಿಮ್ಮ ಮಕ್ಕಳ ವಿಡಿಯೋ ಕಳುಹಿಸಲು ನಿಮಗೊಂದು ಸುವರ್ಣಾವಕಾಶ. ನಿಮ್ಮ ಮಕ್ಕಳ ರಾಧಾಕೃಷ್ಣ ವೇಷದ ಮೂವತ್ತು ಸೆಕೆಂಡ್ ಒಳಗಿನ ವಿಡಿಯೋ ನಮಗೆ ಕಳುಹಿಸಿ. ಹಾ, ವಿಡಿಯೋ ಕಳುಹಿಸುವಾಗ ಗಮನವಿರಲಿ. ಮಿಕ್ಸಿಂಗ್ ಮಾಡಿದ ಯಾವುದೇ ಹಾಡು ಸೇರಿಸಿದ ವಿಡಿಯೋ ಕಳುಹಿಸಬೇಡಿ. ವಿಡಿಯೋ ಉತ್ತಮ ಗುಣಮಟ್ಟದ್ದಾಗಿರಲಿ. ಆಯ್ಕೆಯಾದ ವಿಡಿಯೋಗಳನ್ನು ಕರಾವಳಿ ಮುಂಜಾವು ಡಿಜಿಟಲ್ನಲ್ಲಿ ಪ್ರಕಟಿಸಲಾಗುವುದು. ವಿಡಿಯೋಗಳನ್ನು ಸೆಪ್ಟೆಂಬರ್ ಎರಡನೇ ತಾರೀಕಿನೊಳಗಾಗಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಎರಡು ಸೊನ್ನೆ ನಾಲ್ಕು ಮೂರು ನಾಲ್ಕು ಐದು ನಾಲ್ಕು ಮತ್ತು ಎಂಟು ಒಂಬತ್ತು ಐದು ಒಂದು ಒಂದು ಏಳು ಸೊನ್ನೆ ಒಂಬತ್ತು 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 ಈ ನಂಬರ್ಗೆ ವಿಡಿಯೋಗಳನ್ನು ಕಳುಹಿಸಿ.